ಪಿರಿಯಾಪಟ್ಟಣ ತಾಲೂಕಿನ ಮುತ್ತಿನ ಮುಳಸುಗೆ ಗ್ರಾಮದಲ್ಲಿ ಆಸ್ತಿ ವಿವಾದದ ಹಿನ್ನೆಲೆಯಲ್ಲಿ ಶವ ಸಂಸ್ಕಾರಕ್ಕೆ ಎರಡು ಕುಟುಂಬಗಳು ಕಿತ್ತಾಡಿಕೊಂಡ ಘಟನೆ ನಡೆದಿದೆ. 98 ವರ್ಷದ ಸುಬ್ಬಮ್ಮ ಅವರು ನಿನ್ನೆ ಸಂಜೆ ನಿಧನ ಹೊಂದಿದ್ದು, 35 ವರ್ಷಗಳ ಹಿಂದೆ ಅವರ ಪತಿ ಪುಟ್ಟಣ್ಣಯ್ಯ ಅಗಲಿದ್ದರು. ಸುಬ್ಬಮ್ಮ ಅವರಿಗೆ ಮಕ್ಕಳಿಲ್ಲದ ಕಾರಣ ಅವರ ಅಣ್ಣನ ಮಗ ಪುಟ್ಟನಾಯಕರು ಅವರ ಹಾರೈಕೆ ನೋಡಿಕೊಳ್ಳುತ್ತಿದ್ದರು. ಆದರೆ ಪುಟ್ಟಣ್ಣಯ್ಯ ಅವರು ಸುಬ್ಬಮ್ಮ ಹಾಗೂ ಪುಟ್ಟಮ್ಮ ಇವರಿಬ್ಬರನ್ನು ಮದುವೆಯಾಗಿದ್ದು, ಇಬ್ಬರಿಗೂ ಮಕ್ಕಳಿರಲಿಲ್ಲ. ಸುಬ್ಬಮ್ಮನ ತಂಗಿ ಕಾಳಮ್ಮನಿಗೆ 10 ಮಕ್ಕಳಿದ್ದು, ಅವರ ಪುತ್ರ ನಾಗರಾಜು ಶವವನ್ನ ತಮ್ಮ ಮನೆಗೆ ತೆಗೆದುಕೊಂಡು ಶವ ಸಂಸ್ಕಾರ ಮಾಡುವುದಾಗಿ ಹೇಳಿದರೆ ಪುಟ್ಟನಾಯಕರು ಇದಕ್ಕೆ ವಿರೋಧಿಸಿದರು. ಇದರಿಂದ ಎರಡು ಕುಟುಂಬಗಳ ನಡುವೆ ವಾಗ್ವಾದ ನಡೆಯಿತು.
ಇವ್ರನ್ನ ಎಲ್ಲಿ ಕೊಟ್ಟಿದ್ದು? ಹಾಂ, ಇಬ್ಬರು ಒಂದೇ ಮನೆಗೆ ಸಹ ಕೊಟ್ಟಿತ್ತಾ? ಒಂದೇ ತಾಯಿ ಮಕ್ಕಳು ಒಂದೇ ಮನೆಗೆ ಕೊಟ್ಟಿತ್ತು. ಈಗ ನಿಮ್ಗೆ ಇಬ್ಬರು ಹಾಂ ಮಕ್ಕಳಿಲ್ಲ. ಈಗ ಇವರೆಲ್ಲ ಯಾರು ನೋಡ್ಕೋತಿದ್ದಾರಲ್ಲ? ಏನು ಹೆಸರು ಅವ್ರದ್ದು? ಅವ್ರು ಇವರೆಲ್ಲ ನೋಡ್ಕೋತಿದ್ದಾರೆ ಯಾರು? ಪುಟ್ಟನಾಯಕರು. ಹಾಂ, ಎಷ್ಟು ವರ್ಷದಿಂದ ನೋಡ್ಕೋತಿದ್ರು? ವರ್ಷದಿಂದ ನೋಡ್ಕೋತಿದ್ರು.
ಸ್ಥಳಕ್ಕೆ ಬೈಲುಕೊಪ್ಪ ಪೊಲೀಸರು ಬಂದು ಪರಿಸ್ಥಿತಿ ಶಾಂತಗೊಳಿಸಿದರು. ಗ್ರಾಮಸ್ಥರ ಸಹಕಾರದಿಂದ ಪುಟ್ಟನಾಯಕರೇ ಅಂತ್ಯ ಸಂಸ್ಕಾರ ಮಾಡಲು ಪೊಲೀಸ್ ಸಲಹೆಯಂತೆ ನಿರ್ಧಾರ ಕೈಗೊಳ್ಳಲಾಯಿತು. ನಂತರ ಕಾಳಮ್ಮನ 9 ಮಕ್ಕಳು ನಮಗೆ ಆಸ್ತಿ ಬೇಡ, ನಮ್ಮ ದೊಡ್ಡಮ್ಮನ ಅಂತ್ಯ ಸಂಸ್ಕಾರ ಚೆನ್ನಾಗಿ ಆಗಬೇಕೆಂದು ಪತ್ರಿಕೆಗೆ ತಿಳಿಸಿದ್ದಾರೆ. ಈ ಘಟನೆಗೆ ಸಾರ್ವಜನಿಕರು ಆಸ್ತಿಗಾಗಿ ಶವ ಸಂಸ್ಕಾರಕ್ಕೂ ಕಿತ್ತಾಟ ಮಾಡುತ್ತಿರುವ ಪ್ರಸಂಗಗಳನ್ನು ವೀಕ್ಷಿಸಿ ವಿಷಾದ ವ್ಯಕ್ತಪಡಿಸಿದರು.
ಈ ಪುಟ್ಟಣ್ಣಯ್ಯ ಅನ್ನೋರು ಮತ್ತು ಅವರ ಹೆಂಡತಿ ಸುಬ್ಬಮ್ಮ ಮತ್ತು ಪುಟ್ಟಮ್ಮ ಅನ್ನೋರು ನಮ್ಮ ತಂದೆ ತಂಗಿ. ಅವ್ರಿಗೆ ಮಕ್ಕಳಿರಲಿಲ್ಲ. ಇವರ ಎರಡನೇ ತಂಗಿ ಸುಬ್ಬಮ್ಮನ ಎರಡನೇ ತಂಗಿಗೆ 10 ಜನ ಮಕ್ಕಳು. 10 ಜನ ಮಕ್ಕಳಲ್ಲಿ 4 ಜನ ಹೆಣ್ಮಕ್ಳು, 6 ಜನ ಗಂಡು ಮಕ್ಕಳು. ಅವನು ಈಗ ಇವರ ಜೊತೆ ಹುಟ್ಟಿರೋನು, ಇವರು ಎಷ್ಟು 10 ಜನದ ಜೊತೆ ಹುಟ್ಟಿರೋನು ಒಬ್ಬ ನಾಗರಾಜ ಅಂತ ಅಂದ್ಬಿಟ್ಟು ಇವರ ಆಸ್ತಿ ಹೊಡೆಯೋಕ್ಕೋಸ್ಕರ ಸುಳ್ಳು ದಾಖಲಾತಿ ಮಾಡಿಕೊಂಡು ಕೋರ್ಟ್ಗೆಲ್ಲ ಹಾಕೊಂಡು ಈ ಒಂದಿರಿಗೆ ಸುಬ್ಬಮ್ಮ ಪುಟ್ಟಮ್ಮನಿಗೆ ತುಂಬ ಕಿರುಕುಳ ಕೊಟ್ಕೊಂಡು ಭಾರಿ ಹಿಂಸೆ ಕೊಡ್ತಾವನೆ.
ರಾತ್ರಿ ಹೇಳಿ ಶವ ಸಂಸ್ಕಾರ ಮಾಡೋಕ್ಕೆ ಬಾಡಿ ತಗೊಂಡೋಗಿ ಬಂದಿದ್ದಾನಂದ.
ರಾತ್ರಿ ಈ ಸುಬ್ಬಮ್ಮಂದು ಪ್ರಾಣ ಹೋಯ್ತು. ಪ್ರಾಣ ಹೋದ್ಮೇಲೆ ನಾವು ಎಲ್ಲ ಜನ ಸೇರ್ಕೊಂಡ್ಮೇಲೆ ಗಂಡ ನಾಗರಾಜ ಮತ್ತು ನಾಗರಾಜನ ಹೆಂಡತಿ, ನಾಗರಾಜನ ಮಗ 3 ಜನನು ಬಂದು ಇಲ್ಲಿ ದಬ್ಬಾಳಿಕೆ ಮಾಡಿ 4 ಜನ ಪುಡಾರಿಗಳನ್ನ ಕಟ್ಕೊಂಡ್ಬಂದು ಇಲ್ಲೆಲ್ಲ ಹೊಡೆದಾಟ ಮಾಡಿ ಇಲ್ಲಿಂದ ಬಾಡಿ ಎತ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಟ್ಟ. ಆಗ ನಾವು ಯಾರೂ ಬಿಡ್ನಿಲ್ಲ.
ಇಲ್ಲಿವರೆಗೆ ಸಾಕಿರೋದು ನಾವು, ನೋಡ್ತಾ ಇರೋದು ನಾವು. ಅವರು ಮನೆ, ಸ್ವಂತ ಮನೆ ಇದು ಪುಟ್ಟಣ್ಣಯಿಂದು, ಸುಬ್ಬಮ್ಮ ಪುಟ್ಟಮ್ಮಂದು. ಅವ್ರು ಎಲ್ಲಿ ಸತ್ತವ್ರೆ ನಾವು ಅಲ್ಲಿ ಪೂಜೆ ಮಾಡ್ತೀವಿ, ಅವ್ರ ಶವ ಸಂಸ್ಕಾರ ನಾವು ಮಾಡ್ತೀವಿ, ನಾವು ನೋಡ್ಕೊಳ್ತಾ ಇರೋದ್ರಿಂದ ನಾವು ಯಾರಿಗೂ ಅವಕಾಶ ಕೊಡಲ್ಲ ಅಂತ ಅಂದ್ಬಿಟ್ಟು ಗ್ರಾಮಸ್ಥರ ಮುಂಭಾಗದಲ್ಲೆಲ್ಲ ಎಲ್ಲ ಇದು ಮಾಡಿ ತಂಟೆ ಮಾಡಿ ನಿಲ್ಲಿಸ್ತು. ಆದರೂ ಅವ್ನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೋಗಿ ಇದು ಮಾಡಿ ನಮಗೆ ಹೊಡೆದವ್ರೆ ಬಡ್ದವ್ರೆ, ನನ್ನ ತಾಯಿ ನನ್ನ ತಗೊಂಡು ಹೋಗೋಕ್ಕೆ, ನಾವು ಬಾಡಿನ ತಗೊಂಡು ಹೋಗೋಕ್ಕೆ ನನಗೆ ಅವಕಾಶ ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಗಲಾಟೆ ಮಾಡಿ
ಅವಕಾಶ ಕೊಡ್ತಾ ಇಲ್ಲ ಅಂತ, ಅವಕಾಶ ಕೊಡ್ತಾ ಇಲ್ಲ, ನಾನು ತಗೊಳ್ಬೇಕು ಅಂತ ಬಂದಿದ್ದು ಕೊಟ್ಟಿಲ್ಲ ಅವಕಾಶವ ಅಂತ.
ಪುಡಾರಿಗಳನ್ನೆಲ್ಲ ಕರ್ಕೊಂಬಂದು ಹೊಡೆದು ಮತ್ತೆ ಇವರ ಅಕ್ಕನ ಮೊಮ್ಮಗನಿಗೆ ಹೊಡೆದು ಗಾಯ ಎಲ್ಲ ಮಾಡಿ ದಬ್ಬಾಳಿಕೆ ಮಾಡಿ ಹೋಗವ್ರೆ. ಇವನಿಂದ ಭಾರಿ ನಮಗೆ ಹಿಂಸೆ ಆಯ್ತಾ ಇದೆ. ಪೂರ್ತಿ ಇವರ ಹೆಣ್ಮಕ್ಳು, ಗ್ರಾಮಸ್ಥರು, ನೀವು ಇವ್ರನ್ನ ಹೇಳಿಕೆ ತಗೊಂಡು ಸತ್ಯಾಂಶನ ಬಯಲ್ಗೆಳಿಬೇಕು.